ಅದಕ್ಕೆ ಅರ್ಶಿನ ಕುಂಕುಮ.
ಬಾಗ್ಣಕ್ಕೆ ಯಾರಾದ್ರೂ ನೈಟಿ ಕೊಡ್ತಾರೇನಮ್ಮ?
ರೇಷ್ಮೆ ಸೀರೆನೇ ತಗೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ದೆ ಬಾವಾ, ಆದ್ರೆ ನಾನ್ ತಗೊಂಡ್ ಬರೋ ಡಿಸೈನು ಕಲರು ಅದ್ಕೆಗೆ ಇಷ್ಟ ಆಗುತ್ತೋ ಇಲ್ವೋ, ಅದಕ್ಕೆ ನೈಟಿ ತಗೊಂಬಂದೆ. ಅದಕ್ಕೆ ನೈಟಿ ಡಿಸೈನ್ ಚೆನ್ನಾಗಿದ್ಯಾ? ಮನೇಲಿ ಹಾಕೋದಲ್ವಾ, ನಡೆಯುತ್ತೆ ಬಿಡಿ. ಬಾವಾ ಕೈ ನೀಡಿ.
ರಾಖಿ ಹಬ್ಬ ಹೋದ್ ತಿಂಗ್ಳೆ ಮುಗ್ದೋಯ್ತಲ್ಲಮ್ಮ.
ಈ ತಿಂಗಳು ಕಟ್ಬಾರ್ದು ಅಂತ ಏನಾದ್ರು ಇದ್ಯಾ ಬಾವಾ?
ಹ್ಮ್.
Thank you ಬಾವಾ.
ನೂರು ರೂಪಾಯಿ ನೈಟಿ ಕೊಟ್ಟು ಐನೂರು ರೂಪಾಯಿ ಅದುಮ್ಕೊಬಿಟ್ಲಲ್ಲೇ.
ನೀನೇ ಬೇಕು ಬೇಕು ಅಂತ ಕೊಟ್ಟಿರ್ತೀಯ ತಗೋ.
ಏ ಇಲ್ಲ ಕಣೆ.
ನೀನ್ ಇನ್ ಮುಂದೆ ಯಾವ ಹಬ್ಬಕ್ಕೂ ಕರಿಬೇಡ.
ಅಕ್ಕ.
ಅದಕ್ಕೆ ಟೀ ಇಟ್ಟಿದ್ದೀನಿ ರೀ, ಕುಟ್ಕೊಂಡು ಹೋಗಿವ್ರಂತೆ.
ಹಾ ಕೂತ್ಕಕ್ಕ, ಕೂತ್ಕೋ. ಏಯ್, ಟೀ ಹಿಂಗ ತರದು, ಟ್ರೇಲ್ ತರ್ಬೇಕು ತಾನೆ, ಹೋಗು.
ಇನ್ನೆಂಗ್ ತರದು? ಹ್ಮ್
ಟ್ರೇಲ್ ತರ ಕೇಳಿದೀನಿ. ಹ್ಞೂ
ಟೀ.
ನೆಕ್ಕಳಿ ಬಾವ.
ಆ
ಬಾವಾ ಪ್ಲೀಸ್ don't mind.
ಹೆಂಗೋ ಬದುಕ್ತಿದ್ದೆ ಅವಳ ಜೊತೆ. ಟೀನ ದನಕ್ಕೆ ಮುಸ್ರೆ ಇಕ್ತಂಗ್ ಇಕ್ತಾಳಲ್ಲೋ.
ನನ್ನ ಲೈಫಲ್ಲಿ ವೈಫ್ ಬಂದ್ಮೇಲೆ ನೈಫಲ್ಲಿ ಚುಚ್ಕೊಂಡಂಗೆ ಆಗ್ಬಿಟ್ಟಿದೆ ಬಾವಾ. International ಚಂಬೇಲಿ ಅವಳು, ಶೂರ್ಪನಖಿ ಕ್ರಾಸ್ ಬಿಡು, ಯಾರಿಗೂ ಬಗ್ಗಲ್ಲ.
ಬಗ್ಗಲ್ಲ ಅಂದ್ರೆ ಬಗ್ಗಿಸ್ಬೇಕು.
ಹ್ಞೂ, ಭೀಮ್ ನಮಸ್ತಿ ದಿನ ಪಾತ್ ಪೂಜೆ ಮಾಡಕ್ಕೆ ಬಗ್ಗಲ್ಲ, ಇನ್ ಸುಮ್ ಸುಮ್ನೆ ಬಗ್ತಾಳ?
ಅಂದ್ರೆ ಪೂಜೆ ಮಾಡಲ್ವಾ?
ಮಾಡ್ತಾಳೆ.
ಹೆಂಗೆ?
ಹುಷಾರು ಜ್ಯೋತಿಕಾ, ಕಿಡಿ ಉದುರಿಸ್ಬಿಟ್ಟಿಯ ಒಳಿಕೆ. ಹಿಂಗೆ.
ಆ ಬರ್ಲಾ?
ಏಕೆ?
ಲೇ, ಇವಳು ಅಪ್ಡೇಟ್ ಆಗ್ಬಿಟ್ರೆ ಕಷ್ಟ ಕಣ.
ಆ?
ನಡಿಯ ನಡಿಯ, ಬರ್ತೀನಿ.
ಕೊಳ್ಳೇಗಾಲದ ಮಾಂತ್ರಿಕ ಜ್ಯೋತಿಷ್ಯರು, ಸಿದ್ಧಿ ಸಾಧಕರು ಗುರೂಜಿ ಶ್ರೀಕಾಂತ್ ರಾವ್. ಕೊಳ್ಳೇಗಾಲದ ಮಾಂತ್ರಿಕ ತಾಂತ್ರಿಕ ಶಕ್ತಿಶಾಲಿ ಪೂಜೆಗಳಿಂದ ನಿಮ್ಮ ಯಾವುದೇ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೆ ಪರಿಹಾರವನ್ನ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಗಂಡನ ಪರಸ್ತ್ರೀ ಸಹವಾಸವನ್ನ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೇವಲ ಒಂದು ಗಂಟೆಯಲ್ಲಿ ಪರಿಹಾರವನ್ನ ಮಾಡಿಕೊಡುತ್ತಾರೆ. ನಂಬಿ ಕರೆ ಮಾಡಿ. ವಿಶೇಷ ಸೂಚನೆ: ನೊಂದ ತಾಯಂದ್ರಿಗೆ ವಿಶೇಷವಾದ ಪರಿಹಾರ ಮಾಡಿಕೊಡಲಾಗುತ್ತದೆ. ಕೊಳ್ಳೇಗಾಲದ ತಾಂತ್ರಿಕ ಜ್ಯೋತಿಷ್ಯರು ತಾಂತ್ರಿಕ ಶ್ರೀಕಾಂತರಾವ್ ಗುರೂಜಿ. ಗುರೂಜಿ ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು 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 ಎಂಟು ಆರು ಮೂರು ಸೊನ್ನೆ ಎಂಟು.
Nine eight triple four eight six three zero eight. ನಿಮ್ಮ ಒಂದು ಕರೆ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತದೆ. ಕೂಡಲೇ ಗುರೂಜಿಯವರನ್ನ ಸಂಪರ್ಕಿಸಿ.